ಆಮೇಲೆ ನಾನೇ ಆಪರೇಟ್ ಮಾಡೋದು, ಡಿಲೀಟ್ ಮಾಡ್ತೀನಿ ಅಂತ.
ಅವೆಲ್ಲಕ್ಕಿಂತ ಶ್ರೇಷ್ಠವಾದದ್ದು ಯಾವುದು ಅಂತ ಕೇಳಿದ್ರೆ, ವಿಭೂತಿಯನ್ನ ಆಕಳ ಸಗಣಿಯಿಂದ ತಯಾರಿಸಿದಂತ ವಿಭೂತಿಯನ್ನ ಹಚ್ಚೋದ್ರಿಂದ 33 ಚರ್ಮ ಕಾಯಿಲೆಗಳನ್ನು ನಿವಾರಿಸುವಂತ ಶಕ್ತಿ ಯಾವುದಕ್ಕಿದೆ ಅಂತ ಕೇಳಿದ್ರೆ ಅದು ವಿಭೂತಿಗಿದೆ. ಅದಕ್ಕೋಸ್ಕರ ವಿಭೂತಿಯನ್ನ ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಹಚ್ಚಿದೆ ಅಂತ ಹೇಳಿದ್ರೆ, ಪುರುಷರು ಹಚ್ಚಿದೆ ಅಂತ ಹೇಳಿದ್ರೆ ನಿಮ್ಮ ಚರ್ಮ ಏನಿದೆ ಎಲ್ಲ ಕಾಂತಿಯುತವಾಗ್ತದೆ ಅನ್ನುವಂತ ವೈಜ್ಞಾನಿಕವಾದ ಸತ್ಯವನ್ನ ಇಟ್ಟುಕೊಂಡಿರೋದ್ರಿಂದ ಅದಕ್ಕೋಸ್ಕರ ಇವತ್ತಿನ ದಿವಸ ನಾವೇನ್ ಮಾಡಿದ್ವಿ ಅಂತ ಕೇಳಿದ್ರೆ, ಭಾರತೀಯ ಸಂಸ್ಕೃತಿಯಲ್ಲಿ ಋಷಿಮುನಿಗಳು ನಮಗೆ ಕೊಟ್ಟಿರ್ತಕ್ಕಂಥ ದಿವ್ಯವಾದಂತಹ ಒಂದು ಆಯುರ್ವೇದದ ಮೂಲಕವಾಗಿ ಧರ್ಮವನ್ನ ಉಳಿಸಿದ ಐದನ್ನು ಸಹಿತ ಪರಿಚಯ ಇದ್ದಂತವರು. ಹೀಗೆ ತಂ ದೇವ ನಿರ್ಮಿತಂ ದೇಶಂ ಹಿಂದೂಸ್ಥಾನಂ ಪ್ರಚಕ್ಷತೆ. ಪ್ರಪ್ರಥಮದಲ್ಲಿ ನನ್ನ ಆರಾಧ್ಯ ಗುರುಗಳನ್ನ ಋಣ್ಮಂದಿರದಲ್ಲಿ ಸ್ಮರಿಸಿಕೊಂಡು ನನ್ನ ದೈವವಾಗಿರುವಂತಹ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯನ್ನ ಋಣ್ಮಂದಿರದಲ್ಲಿ ಸ್ಮರಿಸಿಕೊಂಡು ಈ ಒಂದು ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರನ್ನೂ ಸಹಿತ ಸಂಯೋಗ ಮಾಡಿದಂತ ಪರಮ ತಪಸ್ವಿಗಳಾದಂತ ನಡೆದಾಡುವ ದೈವವಾಗಿರುವಂತ ನಡೆದಾಡುವ ದೇವರಾಗಿರ್ತಕ್ಕಂಥ ಅಭಿನವ ದಾರುಕರೆಂದೇ ಹೆಸರು ಪಡೆದಂತ ಶ್ರೀಮದ್ ಉಜ್ಜಯಿನಿ ಲಿಂಗೈಕ್ಯ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ 1008 ಜಗದ್ಗುರು ಸಿದ್ದಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪವಿತ್ರ ಚರಣ ಕಮಲಗಳಿಗೆ ಅತ್ಯಂತ ಭಕ್ತಿ ಮತ್ತು ಶ್ರದ್ಧಾಪೂರ್ವಕವಾಗಿರ್ತಕ್ಕಂಥ ನನ್ನ ನಮಸ್ಕಾರಗಳನ್ನ ಸಮರ್ಪಣೆಯನ್ನ ಮಾಡಿ ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂತ ಹಾಗೂ ಪುರಾಣಿಕರಾಗಿರ್ತಕ್ಕಂಥ ಅತ್ಯಂತ ಆತ್ಮೀಯರು ಮತ್ತು
ಇಲ್ಲಿ ಸೇರಿದಂತ ಎಲ್ಲ ಅವರಿವರೆನ್ನದೇ ಎಲ್ಲ ಗಣ್ಯಮಾನ್ಯರೇ, ಈ ಊರಿನ ಗ್ರಾಮದ ಗ್ರಾಮಸ್ಥರೇ, ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರೇ, ತಾಯಂದಿರೇ, ಮುದ್ದು ಮಕ್ಕಳೇ, ಇವತ್ತಿನ ದಿವಸ ಸಿದ್ಧಲಿಂಗ ಜಗದ್ಗುರು ಬಗ್ಗೆ ಮಾತಾಡ್ತಾ ಹೋದೆ ಅಂತ ಹೇಳಿದ್ರೆ ದಿನಗಳು ಸಾಲೋದಿಲ್ಲ. ದುಡ್ಡು, ಬಂಗಾರ, ಬೆಳ್ಳಿ, ಮನೆ, ಪ್ಲಾಟು ಎಲ್ಲ ಮಾಡಿದ್ದ. ಒಂದ್ ದಿವಸ ವಯಸ್ಸಾದ್ಮೇಲೆ ಎಲ್ಲಿಗೆ ಹೋಗ್ತಾರೆ ಎಲ್ಲರೂ? ಎಲ್ಲಿಗೆ ಹೋಗ್ತಾರಮ್ಮ? ಎಲ್ಲಿ ಹೋಗ್ತಾರೆ? ಹೌದಲ್ಲ? ಹಾಗೆ ಅವನಿಗೆ ವಯಸ್ಸಾಯ್ತು. ಒಂದ್ ದಿವಸ 6 ಅಡಿ 3 ಅಡಿ ಜಾಗದಲ್ಲಿ ಆತನನ್ನ ಸಮಾಧಿ ಮಾಡಿದ್ರು. ಮಾಡಿದ ಮೇಲೆ ಅಲ್ಲಿ ಮೇಲ್ಗಡೆ ಹೋದರು. ಇಲ್ಲಿ ಕೋರ್ಟ್ ಇರ್ತೈತಲ್ಲ, ಅಲ್ಲಿ ಕೋರ್ಟ್ ಇರ್ತೈತೆ ನಮ್ಮ. ಅವಾಗ ಅವನ್ನ ನಿಲ್ಲಿಸಿದ್ರು ಕಟಕಟಿ ಒಳಗೆ. ನಿಲ್ಲಿಸಿದಾಗ ನನ್ನ ಯಾಕೆ ಇಲ್ಲಿ ಕರ್ಕೊಂಬಂದಿರಿ ಅಂತ ಕೇಳ್ದ ಚಿತ್ರಗುಪ್ತನ. ಚಿತ್ರಗುಪ್ತ ಅಂದ್ರೆ ಏನಂದ್ರೆ, ಗುಪ್ತವಾಗಿ ಯಾವುದಾದ್ರೂ ನಾವು ಏನಾದರೂ ಮಾಡಿದ್ರೆ, ಮನಸ್ಸಿನಲ್ಲಾಗಲಿ ಅಥವಾ ಬಾಹ್ಯದಲ್ಲಾಗಲಿ ಏನಾದರೂ ಮಾಡಿದ್ದೆ ಅಂದ್ರೆ ಅವನು ಗುಪ್ತವಾಗಿರ್ತಕ್ಕಂಥ ಚಿತ್ರಗಳನ್ನೆಲ್ಲವನ್ನ ಸಹಿತ ಚಿತ್ರ ಬರ್ದಿರ್ತಾನ ಅವನು.
ಅದಕ್ಕೆ ಏನಾಯ್ತು ಅಂತ ಕೇಳಿದ್ರೆ, ನನ್ನ ಯಾಕೆ ಇಲ್ಲಿ ಕರ್ಕೊಂಬಂದಿರಿ ಅಂದಾಗ ಅವ ಹೇಳ್ದಂತ, ಯಮಧರ್ಮರಾಯ ಹೇಳ್ದ. ಏನಂತ ಹೇಳ್ದಂತ ಕೇಳಿದ್ರೆ, ಇದು ಯಮನ ಕೋರ್ಟ್ ಅಂದ. ಅವಾಗ ಅವನು ಹೇಳ್ದಂತೆ, ನಮ್ಮ ಕೋರ್ಟ್ನೊಳಗೆ 3 ನೋಟಿಸ್ ಕಳಿಸ್ತೀವಿ ನಾವು, ಆದ್ರೆ ನೀವು ನನಗೆ ನೋಟಿಸೇ ಕಳಿಸಲಿಲ್ಲ ಅಂತ ಕೇಳಿ. ಕಳಿಸಿ ಅನ್ ಒಂದನೇದಾಗಿರ್ತಕ್ಕಂಥದ್ದು ಕೂದಲ ಬೆಳಗಾದವು, ಅದು ಮೊದಲೇ ನೋಟಿಸ್ ಅಂತ ಹೇಳ್ದ. ಯಾಕೆಂದ್ರೆ ನೀನು ಕತ್ತಲದೊಳಗೆ ಜೀವನ ಮಾಡಿರ್ತಿ, ಇನ್ನು ಮುಂದಾದ್ರೂ ಬೆಳಕಿನಾಗ ತಿಳುವಳಿಕೆಯಿಂದ ಜೀವನ ಮಾಡ ಅಂತೇಳಿ ಅದಕ್ಕೆ ನೀನು ಕೂದಲು ಬೆಳಗು ಮಾಡಿವಿ ಅಂತ ಹೇಳ್ದಂತ. ಮತ್ತೆ ಎರಡನೇ ನೋಟಿಸ್ ಯಾವಾಗ ಕಳಿಸಿರಿ ಅಂತ ಕೇಳ್ದಂತೆ, ಎರಡನೇ ನೋಟಿಸ್ ಯಾವಾಗ ಕಳಿಸಿವಿ ಅಂತ ಕೇಳಿದ್ರೆ ಕಣ್ಣೆಲ್ಲ ಮಧ್ಯಮ ಆದವು, ಅದು ಎರಡನೇ ನೋಟಿಸ್ ಅಂತ ಹೇಳ್ದಂತ, ನಿನ್ನ ಕಣ್ಣು ಮಂಜಾದವು. ಇನ್ನು ಮೂರನೇ ನೋಟಿಸ್ ಯಾವಾಗ ಕಳಿಸಿದೆ ಅಂತ ಕೇಳ್ದಂತ, ಮೂರನೇ ನೋಟಿಸ್ ನೀನು ಹಲ್ಲೆಲ್ಲ ಹೋದ್ವು, ಅದು ಮೂರನೇ ನೋಟಿಸ್, ಅದಕ್ಕೋಸ್ಕರ 3 ನೋಟಿಸ್ ಕಳ್ಸೋದಕ್ಕೆ ಅದಕ್ಕೆ ನೀನು ಕರ್ಕೊಂಬಂದಿವಿ ನಾವು ವಾರೆಂಟ್ ತಗೊಂಡು ಅಂತ ಕೇಳ್ದಂತ. ಯಾಕೆ ನಾನು ಈ ಕತಿ ಹೇಳಿದೆ ಅಂತ ಕೇಳಿದ್ರೆ, ಈ
ಬರ್ರಿ. ಏನವ್ರ ಹೆಸರು? ಅವ್ರ ಹೆಸರು ಏನ್ರಿ? ಸೋಮಶೇಖರ ಇಲ್ಲ, ಉಜ್ಜಿನಿ ಮಠ, ಉಜ್ಜಿನಿ ಮಠದ ಸೋಮಶೇಖರ ಬರಬೇಕು. ಪ್ರತಿ ವರ್ಷನೂ ಹ್ಯಾಂಡ್ ಬಿಲ್ಲು, ಬುಕ್ ಅಷ್ಟು, ಆಮೇಲೆ.
ಇರುವುದು ಸೊನ್ನೆಗೆ ಹಿಂದೆ ಗುರು ಇದ್ದರೇನೆ ಬೆಲೆಯುವುದು ಇರುವಿಗೆ.
ಪುಷ್ಟ ಪುರಾತನ ಪೂಜ್ಯ ಪುಷ್ಕರ ಪುಷ್ಕರೇಕ್ಷಣ ಪರಂ ಜ್ಯೋತಿ ಪರಂ ಧಾಮ ಪರಮಾಣು ಪರಾತ್ಪರ ಪಾಶಹಸ್ತ ಪಾಶಹಂತ್ರಿ ಪರಮಂತ್ರ ವಿವೇಕಿನಿ ಮೂರ್ತ ಮೂರ್ತ ನಿತ್ಯ ತೃಪ್ತ ಮುನಿ ಮಾನಸ ಹಂಸಿಕಾ.
ಆಮೇಲೆ ನಾನೇ.